ಎಲ್ಲಿ ಎದ್ದೇಳ್ಬೇಕಪ್ಪ? ಹ್ಞೂ, ಎಲ್ಲಿಗೆ? ಹಾಂ, ಕೈ ತೆಗಿ. ಎಲ್ಲಿಗೆ ಎದ್ದೇಳ್ಬೇಕು ನೀನು? ಹಾಂ, ಸರಿ ಸರಿ, ಎಲ್ಲೆದ್ದೇಳಬೇಕು? ಟೋಪಿ ಕೊಡ್ತೀಯಾ? ಟೋಪಿ, ಹ್ಞೂ, ಟೋಪಿ ಕೊಡ್ತೀಯಾ ಕಂದಮ್ಮ ನನಗೆ? ಹಾಂ, ಕೊಡ್ತೀಯಾ ಟೋಪಿ? ಟೋಪಿ ಕೊಡು ನನಗೆ, ಟೋಪಿ. ಸರಿ ಸರಿ, ಟೋಪಿ ಕೊಡು ಬಂಗಾರಿ. ಬಂಗಾರಿ, ಇಲ್ಲಿ ನೋಡಿ, ಇಲ್ಲಿ ಟೋಪಿ ಕೊಡ್ತೀಯಾ? ಹ್ಞೂ ಕಂದಮ್ಮನೆ, ಬಂಗಾರ ಕಂದಮ್ಮನೆ, ಬಂಗಾರಿ, ಟೋಪಿ ಕೊಡ್ತೀರಾ? ಹಾಂ, ಕೊಡ್ತೀರಾ ಟೋಪಿ ನನಗೆ? ಹ್ಞೂ, ಕೊಡ್ತೀಯಾ? ಟೋಪಿ ಕೊಡ್ತೀಯಾ? ಹ್ಞೂ. <laughs> ಓ, so cute, so cute. ಟೋಪಿ ಕೊಡ್ತೀಯಪ್ಪ? ಹ್ಞೂ, ಕೊಡ್ತೀಯ ಟೋಪಿ? ನನಗೆ ಕೊಡ್ತೀಯಾ? ಅಮ್ಮಗೆ ಟೋಪಿ ಕೊಡ್ತೀಯಾ? ಹಾಂ, ಅಮ್ಮಗೆ ಟೋಪಿ ಕೊಡ್ತೀಯಾ? ಅಮ್ಮನು, ಅಮ್ಮ, ಅಮ್ಮ ಹೇಳು, ಅಮ್ಮ ಕರಿ, ಅಮ್ಮನು, ಅಮ್ಮ, ಅಮ್ಮ ಕರಿ ಬಂಗಾರಿ, ಅಮ್ಮ ಅಂತ ಕರಿ. ಹ್ಞೂ ಹ್ಞೂ, ಕರಿ, ಅಮ್ಮ ಅಂತ ಕರಿ. ಹ್ಞೂ, ಕರಿ, ಅಮ್ಮ, ಅಮ್ಮ. ಕರಿ, ಅಮ್ಮ ಅಂತ ಕರಿ. ಸರಿ, ಅಮ್ಮ, ಮಮ್ಮಿ, ಮಮ್ಮಿ, ಮಮ್ಮಿ ಹೇಳು, ಮಮ್ಮಿ ಅಂತ ಹೇಳು. ಬಂಗಾರಿ, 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 ಮಮ್ಮಿ ಅನ್ನು. ಮಮ್ಮಿ, ಮಮ್ಮಿ, ಮಮ್ಮಿ. ಎಲ್ಲಿ ಎದ್ದೇಳಬೇಕು? ಎಲ್ಲಿ ಎದ್ದೇಳೋದು? ಹಾಂ, ಎಲ್ಲಿಗಪ್ಪ? ಎಲ್ಲಿಗೆ ಹೇಳ್ಬೇಕು? ಹಾಂ, ಎಲ್ಲಿಗೆ ಎದ್ದೇಳಬೇಕು? ಹಾಂ, ಹ್ಞೂ, ಎಲ್ಲಿಗೆ? ಹ್ಞೂ, ಎಲ್ಲಿಗೆ ಎದ್ದೇಳೋದು?
ಹ್ಞೂ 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 ಹ್ಞೂ. Ready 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 ready. ಹ್ಞೂ, ready ready. 1 2 3 start. ಹ್ಞೂ, ಸ್ಮೈಲ್ ಮಾಡು, ಸ್ಮೈಲ್ ಸ್ಮೈಲ್. ಹೂ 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 ಹೂ. ಮಂಕಿ ಎಲ್ಲಪ್ಪ? ಮಂಕಿ ಎಲ್ಲಿ? ಎಲ್ಲಿ ಮಂಕಿ? ಮಂಕಿ ಎಲ್ಲಿ? ಮಂಕಿ ಅಲ್ಲಿ ನೋಡು, ಮರದಲ್ಲಿ ಮಂಕಿ ನೋಡು. ಮಂಕಿ ಮರದಲ್ಲಿ, ಮರದಲ್ಲಿದೆ ಮಂಕಿ. ಎಲ್ಲಿಗೆ ಎದ್ದೇಳಬೇಕು? ಹಾಂ, ಎಲ್ಲಿಗೆ ಎಲ್ಲಿಗೆ ಎದ್ದೇಳೋದಾ? ಹ್ಞೂ, ಎಲ್ಲಿಗೆ ಬಂಗಾರಿ? ಬಂಗಾರಿ ಎಲ್ಲಿ ಎದ್ದೇಳೋದಾ? ಹಾಂ ಬಂಗಾರಿ, ಎಲ್ಲಿ ಎದ್ದೇಳಬೇಕು? ಎಲ್ಲಿಗೆ ಎದ್ದೇಳಬೇಕು? ಎಲ್ಲಿಗೆ? ಹಾಂ ಕಂದಮ್ಮನೆ, ಎಲ್ಲಿಗೆ ಎದ್ದೇಳೋದಾ? ಹಾಂ ಕಂದಮ್ಮ, ಕಂದಮ್ಮ, ಪುಟ್ಟ ಕಂದ, ಚೆರ್ರಿ ಬಂಗಾರಿ. ಏನದು? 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 ಹ್ಞೂ ಚೆರ್ರಿ.
ಚೆರಿ. ಓ ಪಪ್ಪ ಎಲ್ಲಪ್ಪ? ಪಪ್ಪ ಎಲ್ಲಿ? ಎಲ್ಲಿ ಪಪ್ಪ? ಎಲ್ಲಿ ಪಪ್ಪ? ಕರಿ ಪಪ್ಪ ಅಂತ. ಪಪ್ಪ ಎಲ್ಲಿ? ಪಪ್ಪ ಎಲ್ಲಿ? ಮಮ್ಮ, ಅಮ್ಮ ಎಲ್ಲಿ? ಅಮ್ಮ ಎಲ್ಲಿ? ಅಮ್ಮ, ಅಪ್ಪ ಕರಿ ಪಪ್ಪ. ಸರಿ ಪಪ್ಪ ಕರಿ, ಪಪ್ಪ ಅಂತ ಕರಿ. ಪಪ್ಪ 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 ಪಪ್ಪ. ಓ ಓ ಪಪ್ಪ. ಬೋಬು ಎಲ್ಲಪ್ಪ? ಬೋಬು ಎಲ್ಲಿ? ಬೋಬು ಎಲ್ಲಿ? ಬೋಬು ಎಲ್ಲಿ? ಬೋಬು ಎಲ್ಲಿ? ಎಲ್ಲಿ ಬೋಬು? ಬೋಬು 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 ದೇ. ಏನದ? ಏನದ? ಏನದು? ಏನದು? ಬುಜ್ಜಿ ಕನ್ನ ಇದು, ಬುಜ್ಜಿ ಕನ್ನ, ಬುಜ್ಜಿ ಕಂದಮ್ಮ, ಬುಜ್ಜಿ ಕಂದಮ್ಮ ನೀನು, ಕಂದಮ್ಮ ನೀನು, ಬುಜ್ಜಿ ಕಂದಮ್ಮ, ಬುಜ್ಜಿ ಕಂದಮ್ಮ ನೀನು, ಬುಜ್ಜಿ ಕಂದಮ್ಮ, ಬುಜ್ಜಿ ಕಂದಮ್ಮ. ಚೆರ್ರಿ ಪುಟ್ಟು, ಚೆರ್ರಿ Cherry cherry, smile smile smile. Cherry ಪುಟ್ಟ ಬಂಗಾರ ಬಂಗಾರ ಇದು. ಬಂಗಾರಿ ಬಂಗಾರಿ. ಹ್ಞೂ, ಏನದು? ಹಾಂ, ಏನಪ್ಪ? ಹ್ಞೂ, ಮಮ್ಮು ಕುಡ್ದಾ? ಮಮ್ಮು ಕುಡ್ದಾ? ಹಾಂ, ಕುಡ್ದ ಮಮ್ಮು? ಹ್ಞೂ ಬಂಗಾರಿ, ಮಮ್ಮು ಕುಡ್ದಾ? ಓಹೋ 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 ಓಹೋ.